ನೀವು ಬಾಲ್ಯದಿಂದಲೂ ಕೂಡ ಯಾವುದೇ ಸಿನಿಮಾ ರಿಲೀಸ್ ಆದರೂ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇದ್ದಂಥವ್ರು. ಅಂದರೆ ಅದು ಸಣ್ಣ ಕೆಲಸ ಮಾಡಿ ಆದರೂ ಸರಿ ಅದಕ್ಕೆ ದುಡ್ಡನ್ನ ಹೊಂಚ್ಕೊಂಡು ಹೋಗ್ತಾ ಇದ್ರಿ. ಸೊ ಇವಾಗಲೂ first day first show cinema ನೋಡ್ತೀರಾ ಸರ್?
ನನಗೆ ನಿಜವಾಗ್ಲೂ ನನಗೆ ಫ ಆವಾಗ ಏನಾಗೋದಂದರೆ ಎಂಟಾಣಿ ಒಂದು ರೂಪಾಯಿ ಸಿಕ್ಕಿದ್ರೆ ಸಿನಿಮಾ. ಬಟ್ ಏನೇ ಕ ಇದಾಗಲಿ, ಯಾಕಂದ್ರೆ ನಾವು ಇದ್ದಿದ್ದು ಅವಾಗ ಸಂಪಂಗಿ ರಾಮನಗರ. ಸೊ ನಮಗೆ ಮೆಜೆಸ್ಟಿಕ್ ವಾಕಬಲ್ಲು. ಅದರಲ್ಲೂ doctor Rajkumar, doctor Vishnuvardhan, rebel star Ambareesh, tiger Prabhakar, Shankar Nag ಸಿನಿಮಾಗಳಂದರೆ ನಮಗೆ ನಿಜವಾಗ್ಲೂ ಹೋಗಿ ನೋಡಿ ಅವತ್ತು ರಾತ್ರಿ ಎಲ್ಲ ಅವ್ರಾಗ್ಬಿಡ್ತಿದ್ವಿ ನಾವು. ಯಾರಿಗಾದ್ರು ಹೊಡಿಯಬೇಕು ಅಂದರೆ ಹೊಡೆದಿರೋದು ಆ ಫೈಟ್ ಅದೆಲ್ಲ ಮೈ ಮೇಲೆ ಬಂದ್ಬಿಡೋದು. ಹಂಗೆ ನೋಡ್ಕೊಂಡು ಬೆಳೆದವ್ರು ನಾವು. ಬಟ್ ಈಗ ಏನಾಗತ್ತಂದರೆ ಈಗ ಜನ ಥಿಯೇಟ್ರ್ ಕರಿಬೇಕು. ಅವಾಗ ಜನನ ನಾವು ನುಗ್ಕೊಂಡೋಗಿ ಟಿಕೆಟ್ ತಗೊಂತಿದ್ವಿ, ಈಗ ಜನನ ಕರ್ಕೊಂಡು ನುಗ್ಗಿಸ್ಬೇಕು, ಆ ಸ್ಟೇಜಿಗೆ ಬಂದಿದ್ದೆ. I don't know why.
Sir, ಅಂದರೆ ಈಗಿನ ಪರಿಸ್ಥಿತಿ ನೋಡ್ತಾ ಇದ್ರೆ ಅಂದರೆ ಕೈಯಲ್ಲಿ ಒಂದು ತ್ರೀ ಅವರ್ಸ್ ಬೇಕಾದ್ರೂ ಮೊಬೈಲ್ ಯೂಸ್ ಮಾಡಿಬಿಡ್ತಾರೆ, ಬಟ್ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ. ಕತೆ ಚೆನ್ನಾಗಿಲ್ಲ ಅನ್ನಂಗಿಲ್ಲ, ಸಿನಿಮಾಗಳು ಚೆನ್ನಾಗಿಲ್ಲ ಅನ್ನಂಗಿಲ್ಲ, ಆದರೂ ಜನನ ಥಿಯೇಟ್ರಿಗೆ ಕರ್ಸೋದು ಬಹಳ ಕಷ್ಟ ಇದೆ.
ಅಲ್ಲ, ನಾವೇ ತಪ್ಪು ಮಾಡಿದ್ದದು. ಅಂದರೆ ನಾವು ಸಿನಿಮಾನೇ ಅವ್ರ ಮನೆಗೆ ತಗೊಂಡು ಕೊಟ್ಬಿಟ್ವಿ, ಅವ್ರ ಕೈಗೆ ಕೊಟ್ಬಿಟ್ವಿ. ಸೊ ಅವ್ರಿಗೆ ಏನಾಗಂದ್ರೆ ಇವತ್ತು ರಿಲೀಸ್ ಆಗಿದೆ, ಇನ್ನೊಂದು ವಾರದಲ್ಲಿ ಇಲ್ಲ ಹದಿನೈದು ದಿನದಲ್ಲಿ ಒಂದು ತಿಂಗಳಲ್ಲಿ ಮೊಬೈಲಲ್ಲೇ ಬಂದ್ಬಿಡ್ತದೆ, ಈ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ ಬರುತ್ತೆ ಅನ್ನೋದು ಧೈರ್ಯ ಆಗ್ಬಿಡ್ತು ಅವ್ರಿಗೆ. ಈಗ ಹಾಗೆ ಈಗ ಮಲ್ಟಿಪ್ಲೆಕ್ಸಲ್ಲಿ ಏನಾಗುತ್ತೆ ಅಂದರೆ ತುಂಬ ಕಾಸ್ಟ್ಲಿ ಮಾಡಿಬಿಟ್ಟವರೆಲ್ಲ. ಅವ್ರಿಗೊಂದು ಸಿನಿಮಾ ನೋಡ್ಬೇಕಂದ್ರೆ ಒಂದು ಸಾವಿರ ರೂಪಾಯಿ ಇಟ್ಕೊಂಬರ್ಬೇಕು ಒಬ್ಬ, ಆ ಥರ ಬಂದ್ಬಿಡೈತೆ. ಸೊ ಅವರೆಲ್ಲ ಈಗ ಏನಂದ್ರೆ ರೀಚಾರ್ಜ್ ಮಾಡಿ ಇಲ್ಲ ಮೊಬೈಲಲ್ಲಿ ಕೂತ್ಕೊಂಡು ಫ್ರೀಯಾಗಿದ್ದಾಗ ನೋಡು, ಈ ದೊಡ್ಡ ಸ್ಕ್ರೀನ್ ಕಾನ್ಸೆಪ್ಟ್ ಹೊರ್ಟೋಗ್ಬಿಡ್ತಾ ಇದೆ ಅವ್ರಿಗೆ. ಅವ್ರಿಗೆ ಗೊತ್ತಿಲ್ಲ ದೊಡ್ಡ ಸ್ಕ್ರೀನಲ್ಲಿರೋ ಮಜಾ ಸಣ್ಣ ಮೊಬೈಲಲ್ಲಿ ಕಾಣಲ್ಲ ಅಲ್ವಾ?
ಸರ್, ಆಗಿನ ಕಾಲದಲ್ಲೂ ನೀವು ವಿಲನ್ನು, ಈಗಿನ ಕಾಲದಲ್ಲೂ ಒಂದಷ್ಟು ಸಿನಿಮಾಗಳಿಗೆ ವಿಲನ್ನು. ಸೊ ಅವಾಗಿನ ನಟನೆಗೂ ಇವಾಗಿನ ಅಪ್ಗ್ರೇಡ್ಗೂ ಹೇಗೆ ಅನಿಸುತ್ತೆ ಸರ್ ನಿಮಗೆ?
ಆವಾಗ ಭಯ ಇತ್ತು ಒಂದೇ ಟೇಕಲ್ಲಿ ಮಾಡಬೇಕು ಅಂತ. ಈಗ ಮಾಡ್ತಾನೆ ಇರ್ಬೋದು ಎಕ್ಸ್ಪೆರಿಮೆಂಟ್, ಯಾಕಂದರೆ ಇದು ಡಿಜಿಟಲ್. ಇಲ್ಲಿ ನಾವು ಆಗಿನ ಥರ ಫಿಲಿಮ್ ತಗೊಂಬಂದು ಆ ಫಿಲಿಮ್ ಬೆಲೆ ಜಾಸ್ತಿ ಇತ್ತು, ಭಯದಲ್ಲಿ ಆ್ಯಕ್ಟ್ ಮಾಡ್ತೀವಿ, ಒಂದು ಹತ್ತು ಮಾನಿಟ್ರ್ ಮಾಡ್ತಿದ್ವಿ, ಒನ್ ಟೇಕ್ ಆಗೋದು. ಈಗ ಫ್ರೀ ಆಗ್ಬಿಡ್ತು, ಅಂದರೆ ಎನಿಬಡಿ can act ಈ ಡಿಜಿಟಲ್ ಇದರಲ್ಲಿ. ಸೊ ಅಷ್ಟು ರಿಸ್ಕ್ ಅನಿಸಲ್ಲ, ಅಂದರೆ ತುಂಬ ಟೈಮ್ ವೇಸ್ಟ್ ಆಗುತ್ತೆ. ತೆಗ್ದಿದ್ನೇ ನಾವು ಐದಾರು ಆ್ಯಂಗಲಲ್ಲಿ ತೆಗಿತೀವಿ ಈಗ. ಅವ್ರವ್ರಿಗೆ ತಕ್ಕಂಗೆ ಡಿಜಿಟಲ್ ಬಂದಮೇಲೆ ಅವ್ರವ್ರು ಚೇಂಜ್ ಆಗಬೇಕಷ್ಟೆ.
ಅಣ್ಣವ್ರ ಸಿನಿಮಾದ shabdavedhi ಸಿನಿಮಾದಲ್ಲಿ ಮಾಡಿದ್ದೀರಾ, ಬಟ್ ಅವಾಗ ಬಾಂಡಿಂಗ್ ಚೆನ್ನಾಗಿತ್ತು ಅನ್ನೋದು ನಾವು ಕೇಳ್ಪಟ್ಟಿದ್ದೀವಿ. ಅಂದರೆ ಏನೇ ಬ್ರೇಕ್ ಸಿಕ್ಕಿದ್ರು ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡುವಂಥದ್ದು ಈಗಲೂ ಕೂಡ ಸಿನಿಮಾಗಳಲ್ಲಿ ಮಾಡ್ತಿದ್ದೀರಾ. ಈಗಿನ ಬಾಂಡಿಂಗ್ ಕ್ಯಾರವನ್ನಲ್ಲೋ ಅಥವಾ ಇನ್ನೆಲ್ಲೋ ಕೂತ್ಕೊಂಡಿರ್ತೀರಾ, ಹೆಂಗೆ ಸರ್ ಇದ್ರ ಬಗ್ಗೆ?
ಅಲ್ಲ, ಅವಾಗ ಎಲ್ಲ ಒಟ್ಟಿಗೆ ಕೂತ್ಕೊಂಡವರು. ಬಟ್ ಅಣ್ಣವ್ರ ಜೊತೆ ಆ್ಯಕ್ಟ್ ಮಾಡುವಾಗ ಅದೊಂದು ಭಯ ಇರೋದು.
ಸೊ ಅವರು ಏನೇ ನಾವು ದೂರ ಹೋದರೂ ಅವ್ರು ಕರೆದ್ಬಿಟ್ಟು ಊಟ ಬ್ರೇಕ್ ಟೈಮಲ್ಲಿ ಪಕ್ಕದಲ್ಲಿ ಕುಣ್ಸ್ಕೊಂಡೆ ಊಟ ಮಾಡಿಸೋರು. ಅವಾಗ ಈ ಕ್ಯಾರವನ್ ಕಲ್ಚರ್ ಇರಲಿಲ್ಲ. ಹಾಗೆ ಸೇಮ್ ಡಾಕ್ಟರ್ vishnuvardhan ಅವರು, ಅವ್ರ ಹತ್ರ ಫಸ್ಟು ಅವರು ನೋಡ್ತಾರೆ, ಆಮೇಲೆ ಆಮೇಲೆ ಅವ್ರ ಹತ್ರ ಅವ್ರು ನಮ್ಮ ಬಗ್ಗೆ ಅವ್ರ ಬಗ್ಗೆ ನಮ್ಗೆ ಗೊತ್ತಾದಾಗ ನಮ್ಮನ್ನು ಬಿಟ್ಟೇ ಇರಲ್ಲ, ಊಟಕ್ಕೆ ಜೊತೆಲೇ ಕುಣ್ಸ್ಕೊಂಡು ಊಟ ಮಾಡೋದು. ಸೊ ಅವಾಗ ಏನೇ ಒಂದು ಸೀನ್ ಡಿಸ್ಕಷನ್ ಮಾಡ್ಬೇಕಂದ್ರೆ ಹತ್ತು ಜನ ಆರ್ಟಿಸ್ಟ್ ಇದ್ದರೆ ಹತ್ತು ಜನಕ್ಕೂ ಒಬ್ಬ ಕೋ ಡೈರೆಕ್ಟರ್ ಬಂದು ರೀಡಿಂಗ್ ಕೊಡೋರು. ಈ ಕ್ಯಾರವನ್ ಕಲ್ಚರ್ ಎಲ್ಲ ಟೈಪ್ ಮಾಡಿ ಕ್ಯಾರವನ್ ಕಳಿಸ್ಬಿಡ್ತಾರೆ. ಸೊ ನಾವು ಸ್ಪಾಟಿಗೆ ಬಂದಮೇಲೆ ಅವಾಗ ಮಾತಾಡೋದು ಆರ್ಟಿಸ್ಟ್ಗಳ ಹತ್ರ. ಸೊ ಅದು ಸ್ವಲ್ಪ ಅದೇ ಅದೊಂದು ಸ್ವಲ್ಪ ದೂರ ಆಗ್ತಾ ಇದ್ದೀವೇನೋ ಆರ್ಟಿಸ್ಟ್ಗಳು ಅನ್ನಿಸ್ತದೆ ಅಷ್ಟೇ.
ಸರ್, ಅಣ್ಣವ್ರ ಜೊತೆ ಒಂದು ಸಿನಿಮಾ ಮಾಡಿದ್ರು ಕೂಡ ಇಂಡಸ್ಟ್ರಿನಲ್ಲಿ ನೋಡ್ದಿರೋಂಗೆ ಅವ್ರ ಬಗ್ಗೆ ನಮಗೆ ಗೌರವ ಎಲ್ರಿಗೂ. ಸೊ ಅವ್ರನ್ನ ನೆನಪು ಮಾಡ್ಕೊಳ್ಳೋದಾದ್ರೆ ನಿಮ್ಗೆ ಎಷ್ಟು ಇಷ್ಟ?
ನಾನು ಹೇಳಿಲ್ಲಮ್ಮ, ನಮ್ಮ ಲೈಫಲ್ಲಿ ಅವ್ರ ಜೊತೆ ಆ್ಯಕ್ಟ್ ಮಾಡ್ತೀನಿ ಅನ್ನೋದು ಕನಸದ್ದು, ಅಂದರೆ ಅಂದ್ಕೊಂಡೇ ಇರಲಿಲ್ಲ. ಅವ್ರನ್ನ ನೋಡಿ ಬೆಳೆದವ್ರು, ಅವರು ಬಂದರೆ ವಿಸಿಲ್ ಹೊಡೆಯೋರು ಅಂತ, ಅವ್ರ ಸಿನಿಮಾಗಳಂದರೆ ಅಷ್ಟು ಖುಷಿಯಾಗಿ ನೋಡೋರು. ನನಗೆ thanks ಹೇಳ್ಬೇಕಂದ್ರೆ ಎಸ್ ನಾರಾಯಣ್ ಸರ್ ನಮ್ಮ ಗುರುಗಳಿಗೆ ಅವ್ರ ಜೊತೆ ಆ್ಯಕ್ಟ್ ಮಾಡೋಂಥ ಒಂದು ಅವಕಾಶ ಮಾಡಿಕೊಟ್ರು. ಸೊ ನಿಜವಾಗ್ಲೂ ನಾನು ಯಾವತ್ತೂ ಅದನ್ನ ಮರೆಯಲ್ಲ. ನನಗೆ ಎಸ್ ನಾರಾಯಣ್ ಆಗಲಿ, ರಘುವೀರಾಗಲಿ, ನಮ್ಮ ಗುರುಗಳು ಎ ಟಿ ರಘುಗಳು, ಮೂರು ಜನ ನನ್ನ ಜೀವನದ ದಾರಿನೇ ಬದಲಾಯಿಸಿದ್ದಾರೆ.